ದಾಬಾಕ ಹೋಗ್ಬತ್ತೀಯ? ದಾಬಾಕಲೆ ಅಯ್ಯೋ ಏಪ ಏಪ ಹಾಕ್ಯಾರ ಏಪ ಇವ ದಾಬಾಕ ಹೋಗೋಣಂತ ಕಿವ್ಯಾಗ ಹಾಕ್ಯಾರ ಕಿವ್ಯಾಗ ಕಿವ್ಯಾಗ ಹಾಕ್ಯಾರ ಅಪ್ಪ ಕಿವ್ಯಾಗ ಕಿವ್ಯಾಗ ಈ ದಾಬಾಕ ಹೋಗ ಯಾವಾಗ.
ಅಲ್ಲಲೇ ಮುಖ್ಯ, ದಾವಾಕ್ ಹೋಗೋಣಂತಿದಿ, ರೊಕ್ಕಲೇ ರೊಕ್ಕ.
ಲಕ್ಷ್ಮಿ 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 2000 ಕೊಟ್ಟ ಬಾ ಹೋಗ.
ಥೂ, ನಾವು ನಲ್ಲಲೇ ಮುಖ್ಯ, ಆ ಲಕ್ಷ್ಮಿ ಕುಟಾಗ ಹೋಗಿ ಯಾಕೆ 2000 ಇಸ್ಕೊಂಬಂದಿದೆ?
ಅಕ್ಕಿ ಕೈ ಅಕ್ಕಿ ಬರ್ಬಾಯ.
ಅಲ್ಲಲೇ ಮುಖ್ಯ, ಲಕ್ಷ್ಮಿ ನಮ್ಮ ಕುರುಡನ್ನ ಲವರ್ ಅಕ್ಕಿ, ಅಕ್ಕಿಗ ಗಂಟು ಬಿದ್ದಿ ಅಲ್ಲಿ ನೀನು ಹೋಗಿ ಹೋಗಿ.
ಅಕ್ಕಿ ಜಗ ಆಯ ಮಾಡಲೆ ಕೂಲ್ಡ ಮಾಡ್ಕೊಳ್ಳಿ.
ಮಾಡ್ಕೆಲ್ ಬಿಡ ಅಂತಿದಿ. ಆ ರೊಕ್ಕ ಹೆಂಗ್ ಕೊಟ್ಲೇ ನಿನಗೆ ಅಕ್ಕಿ 2000ನ?
ನಿಂಗೆ ಹೇಳ್ಬೇಕ 2000 ಯಾಕೆ ಕೊಡ್ಲು ಅಂತ ಅಲ್ಲಿ ಹೇಳ್ತಂಬ ಕೃಷ್ಣ ಹೋಗೋಣ ಬಾಯ್ ಹೇಳ್ತಂಬ.
ನಡಿ ಹೋಗ ನಡಿ.
ಅವನ ಲಕ್ಷ್ಮಿ ಮುಖ್ಯನ ಕೈ ಹಾಕ್ಯಾಂಬಿಟ್ಲಪ್ಪ. ಅವನು ಮುಖ್ಯ ಲಕ್ಷ್ಮಿನ ಪಟಾಯಿಸ್ಕೊಂಬಿಟ್ಟ. ಅವನು ಮುಖ್ಯ ಏನು ಕರ್ರಗದಾನು, ಬೆಳ್ಳಗದಾನು, ಕೆಂಪಗದಾನು ಒಟ್ಟ ಗೊತ್ತಿಲ್ಲ. ಇವನು ಅವನು ನನಗೆ ಕಣ್ಣಿದ್ದಿದ್ರ ಕೆಂಪಗಂದ್ರೆ ಹಂಗ, ಕರ್ಗೆ ಅಂದ್ರೆ ಹಂಗ, ಬೆಳ್ಳಗಂದ್ರೆ ಹಂಗ ಗೊತ್ತಾಕತ್ತು. ಕಣ್ಣು ಇಲ್ಲ. ಏನಾರ ಕೇಳಿ ತಿಳ್ಕೊಳನಂದ್ರ ಅವನು ನಾವು ಚಂದ್ರನು ಇವತ್ತು ಬಂದಿಲ್ಲ, ಹೆಟ್ಟತ್ತೆ ನಾನಾ ಬಂದ್ಬಿಟ್ಟಾನಿ. ಪಂಚಾಯತ್ಗೆ ಕಟ್ಟಿ ಕಡೆಗೆ ಹೋಗೋಣ, ಚಂದ್ರ ಸಿಕ್ಕ್ರೆ ಕೇಳೋಣ, ಕರ್ರಗ ಅಂದ್ರಿ ಏನ್ಲೇ ಬೆಳ್ಳಗಂದ್ರಿ ಏನೋ, ಏನ ಮೂಕ್ಯ ಹೆಂಗದಾನ ಕೇಳ ತಿಳ್ಕೊಳಣಂತ.
ಗೋಡಪ್ಪ, ಯಾವಾಗ ನೋಡಿದ್ರೆ ನಾನ ಕರ್ಕ ಬರ್ಬೇಕಾಗಿತ್ತು, ಇವತ್ತು ಯಾಕ ಓಡಿ ಬಂದು ನಿಂತ್ಕೊಬಿಟ್ಟನ? ಬೀತ್ಗಿದ್ರೆ ಹೆಂಗಪ್ಪ ಇದು? ಏ ಗೋಡಪ್ಪ, ಏ ಗೋಡಪ್ಪ, ಏ ಗೋಡಪ್ಪ, ಏ ನಿಂದ್ರಲ್ಲೇ. ಏ ಕೊಡ್ರಲ್ಲಿ ಖಾಲಿ ಹೋಯ್ತ್ಲಿ. ಎದಕ್ ಬರಕ್ ಹೋಗಿದ್ರಿ ನೀವು ಮನೆ ಕುಂದ್ರದ್ ಬಿಟ್ಟು?
ಬಂದೇನೋ ಚಂದ್ರ?
ಹಾ ಬಂದೆ. ಎದಕ್ ಬರಕ್ ಹೋಗಿದ್ರಿ?
ಅವನವನ
ಹಾ ನಿಂತ್ಕರಿ ನಿಂತ್ಕರಿ.
ಅಲ್ಲ ಗೌಡ್ರ, ದಿನ ನಾನಾ ಬರ್ತಿದ್ದೆ ಮನೆಗೆ ನಿಮ್ಮನ್ನ ಕರ್ಕ ಬರಕ ಹೊರಗ, ಇವತ್ತು ನೀವ ಬಂದ್ಬಿಟ್ಟಿರಿ ರೋಡಿಗೆ.
ಚಂದ್ರ, ಅವನವನು ನನ್ನ ಎದೆಯಾಗ ರಕ್ತ ಕುದೀತೈತಲ್ಲೇ, ಕುದೀತೈತಿ.
ಯಾಕ್ರಿ ಗೌಡ್ರ?
ಮುಖ್ಯಾನ್ ಸಲುವಾಗಿ.
ಅಲ್ರಿ ಗೌಡ್ರ, ಯಾವಾಗ ನೋಡಿದ್ರು ಮನೆಗೆ ಇರೋರು, ಇವತ್ತು ರೋಡಿನ ಕೂಡ ಒಬ್ರ ನಡ್ಕೊಂಡ್ ಬಂದಿರಿ, ಮೆಚ್ಬೋದು ಬಿಡ್ರಿ ನಿಮ್ಮ ಲವ್ನ.
ಚಂದ್ರ, ಲವ್ವಿನ ಸಲುವಾಗಿ ಅಲ್ಲಲ್ಲಿ, ನಾನು ರೋಡಿಗೆ ಬರ್ತದ್ದಲ್ಲಲ್ಲಿ, ಅವ ಮೂಕ್ಯ ಲಕ್ಷ್ಮಿ ಅದಾರಲ್ಲ, ಅವ್ರ ಮ್ಯಾಲಿನ ಸಿಟ್ಟಿಗೆ ರೋಡಿಗೆ ಅದ ನೋಡು.
ಅಬಾ ಬಾ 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 ಬಾ, ಲಕ್ಷ್ಮಿ ಮೇಲೆ ಸಿಟ್ಟಿಗೇನ್ರಿ ಗೌಡ್ರ?
ಹ್ಞೂ ನರೇ ಚಂದ್ರ.
ಅಬಾ ಬಾ ಬಾ, ಗುಲ್ಡ್ ಗೋಡಪ್ಪಗ ಕಣ್ಣ ಕಾಣಲ್ಲ, ಲಕ್ಷ್ಮಿ ಬೇಕಂದ್ರೆ ಲಕ್ಷ್ಮಿ ಲವ್ ಬೇರೆ ಕೇಡು. ಯಾವ್ದಾರ ಕಾಲೇಜ ಬಿಡಿದ್ರೆ ಸ್ವಾಂಡ್ರಿಂದ ಮುರ್ಕಣದ ಸಹಿ.
ಚಂದ್ರ, ಏನ ಕುಯ್ ಕುಯ್ ಅಂತೀಯಲ್ಲಲೇ?
ಗೌಡ್ರ, ಎಲ್ಲಿ ಹೋಗಣ್ರಿ ಈಗ? ಲಕ್ಷ್ಮಿ ಮನೆಗೆ ಹೋಗೋಣ ಏನು ಪಂಚಾಯತಿ ಕಟ್ಟಿ ಹೋಗೋಣ?
ಆ ಎಲ್ಲಿದೆಯಲೇ ಚಂದ್ರ?
ಯಾಕ್ರಿ ಗೌಡ್ರ ಇಲ್ಲ ಇಲ್ಲ ನೀವೇನಲ್ಲ ಗೌಡ್ರ?
ಆಕೆ ಹಂಗ ಕೊಡೋಣ ಮನೆ ಸಾಕಾಗಿ ಹೋಯ್ತು, ಮಾಸಿ ಕೊಡ್ತಾಳ.
ಹಂಗ ಕೊಟ್ಟಲ್ಲ, ಮಾಡ್ಸ್ಕೊಂಡ್ ಕೊಟ್ಟಾಳ. ಇಲ್ಲೇ ಮುಖ್ಯ ಏನ್ ಕೆಲಸ ಮಾಡಿಸ್ಕೊಟ್ಟಾಳ ಆಕಿ?
ಕೆಲಸ ಕೆಲಸ. ಹ್ಞೂ.
ಓ ಅವನ ಹಣ ಕೆಲಸ ಮಾಡಿ ರೊಕ್ಕ ಇಸ್ಕೊಂಡ್ ಬಂದಿದ್ದೆ.
ಒಂದು ಏನ್ ತಗೊಂಡಿದ್ದೀನಿ.
ಅಲ್ಲಲೇ ಮುಖ್ಯ, ನಾನೇನ ಕುಡಲ್ ಲವರ್ನ ಲವ್ ಮಾಡಕತ್ತಿ ಅಂತ ತಿಳ್ಕೊಂಡ್ಬಿಟ್ಟಿದ್ನಲ್ಲೇ.
ಯಪ್ಪ ಅಯ್ಯಪ್ಪ, ಹಂಗ ನಾ ಕಾಲ ಲಕ್ಷ್ಮಿ ಅಂದ್ರೆ ಪಾಪ ಹಂಗೆ ಹಂಗ ಪಾಪ.
ಆಡಿಸ್ಬೇಡಲೇ, ಅವ್ನ್ ಕಣ್ಣು ಕಾಣಲ್ಲ ಅವಂಗ, ಕುಲ್ಡವ ಕುಡಲ್ ಲವರ್ ಅಕ್ಕಿ. ನೀನ್ ಹಂಗ ಮಾಡ್ಬೇಡಪ್ಪ, ನನಗ ಕೆಟ್ಟ ಮನೆ ಸಾಕತ್ ನೋಡು.
ದೊಡ್ಡ ಕಾಲ್ ಬಂದು ಅಂತಲ್ಲಿ ನಮ್ ಲೋನ್ ಪೋಯ ಬರ್ತಾವ ಈಗ ಅವ್ನು ಲೋನ್ ಯಾಕೆ ಅವ್ನು ಕೊಂಡ್ಬಿಟ್ಟು ಬಿಟ್ಟು
ಯಪ್ಪ.
ನೀನು ಬಚ್ಚೆ ಜಾಬಕ್ ಮಚ್ಚ ನಾವು ಹೋಗಿ ಕುಳ್ಳು ಅಂಬತ್ತಾಯ. ಏ ಏ ಹಾಕ ಏ ಅಪ್ಪ ಕುಳ್ಳು ಕಾಕ ಕುಳ್ಳು ಯಾಕ ಹೋಕ ಕಾಕ ಮತ್ತೆ ನೀನು ಜಾಬಕ್ ನೀನು ಬತ್ತಾನೆ.
ಹಾ ಬಾ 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 ಲೇ ಮುಖ್ಯ,
ಆ ಹೋಗ್ ಏನೇ
ಚಂದ್ರನ್ನ ಕರ್ಕೊಂಬಾರ್ಲಿ.
ಆ ಕಾಕ ಆ ಆ ಆ ಇಷ್ಟು. 1 2 3 4.
ಲಕ್ಷ್ಮಿನ ಲವ್ ಮಾಡಿದ್ರೇನ್ರಿ ನೀವು?
ಹ್ಞೂನ್ಲೇ, ಹೂವಿನಂಗ ಲವ್ ಮಾಡಿದ್ದಕ್ಕಿನ. ಕಿಸ್ ಕೊಟ್ಟ ಲವ್ ಮಾಡಿದ್ದಿಲ್ಲ ಆಕಿನ.
ಉಳ್ಳ ಕಿಸ್ ಕೊಟ್ಟಿದ್ನಂತ ಕಿಸ್ ತುಟಿಗೆ. ಹ್ಞೂ, ತುಟಿಗೆ. ಹೂವ ಯಾವ ಕಲರ್ ಅನ್ನೋದು ಗೊತ್ತಿಲ್ಲ, ಕಿಸ್ ಕೊಟ್ಟನಂತ ಕಿಸ್. ನೋಡ್ರ, ಲಕ್ಷ್ಮಿನ ಮನೆಗೆ ತಗೊಂಬಂದು ಇಟ್ಕೊಬಿಡ್ರಿ.
ಹಾ. ಥೂ, ನಾವು ಈಗ ಮಾತ್ರ ಸಾಧ್ಯ ಇಲ್ಲ ಅದು.
ಲೇ ಚಂದ್ರ, ಅಲ್ಲೇ ಡಬಾದ ಕಾಯಕತ್ತಾನ ಕೆಪ್ಪ, ಹೋಗ್ಬೇಕಂತ ನೋಡ್ಲಿ.
ಈ ಮುಖ್ಯ ಏನ ಲೈನ್ ಹೊಡೆದ್ನಲ್ಲ, ಆಕಿನ ಲಕ್ಷ್ಮಿನ ಮುಖ್ಯ ಲೈನ್ ಹೊಡಿತಲ್ಲ. ಅದಕ್ಕಿಂತ ಮುಂಚೆಗಿದ್ರ ಇಡೀ ಊರ್ ಜನನೂ ಬರಲಿ, ಅವ್ರ ಅಪ್ಪನೂ ಬರಲಿ. ಅವನವನು ಏನ್ ಆಕತೆ ನೋಡ್ತಿದ್ದೆ. ಮುಖ್ಯ ಲೈನ್ ಹೊಡೆದ ಮೇಲೆ ಬೇಡ ಅವನು. ಥು.
ನೋಡ್ರ, ಕಣ್ಣು ಕಾಣಂಗಿದ್ರು ಹೆಂಗೆ ಮಾತಾಡ್ತೀರಿ? ಕಣ್ಣು ಕಾಣಿದ್ರೆ ಇನ್ನೆಷ್ಟು ಇತ್ತ.
ಆ ದೇವ್ರ ಅವನವನ ಕಣ್ಣು ಕೊಟ್ಟು ನೋಡ್ಲಿಲ್ಲ ಲೇ ಚಂದ್ರ. ಅವನವನು ಇಡೀ ಊರ ಅಲ್ಲೋಲ್ ಕಲ್ಲಲ್ಲಿ ಎಬ್ಸ್ಬಿಡೋ ಮಗ ನಾನು.
ಹಾಂ, ಲಕ್ಷ್ಮೀರಪ್ಪ ಅಣ್ಣ ಬಂದೇ ಬಿಟ್ರಿ, ಏನೋ ಗೊತ್ತಾಗೈತೆ ವಿಷಯ ಯಪ್ಪ.
ಆ ಲಕ್ಷ್ಮೀರಪ್ಪ ತಿಮ್ಮಣ್ಣ ಬಂದ.
ಹಾಂ.
ಏ ತಿಮ್ಮಣ್ಣ, ನಾನಲ್ಲ, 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 ತಿಮ್ಮಣ್ಣ, ತಿಮ್ಮಣ್ಣ, ನಾನಲ್ಲೋ, ನಾನಲ್ಲೋ, ತಿಮ್ಮಣ್ಣ, ನಾನಲ್ಲೋ, ನಾನಲ್ಲೋ.